ಸಮಸ್ತ ಕನ್ನಡಿಗರಿಗೆ ಡಾಕ್ಟರ್ ನಟರಾಜ ಮಾಡುವ ನಮಸ್ಕಾರಗಳು. D trend audio, D boss ಅಭಿಮಾನಿಗಳು ಡಿ ಬಾಸ್ಗೋಸ್ಕರ D boss celebrities ಮಾಡ್ತಾ ಇರೋ ಒಂದು ಈ D trend audio, ಇದರಲ್ಲಿ ಮೊದಲನೇ ಸಾಂಗ್ ನಂದೇ ಸಾಂಗ್ ರಿಲೀಸ್ ಆಗ್ತಾ ಇರೋದು ನಮಗೆ ತುಂಬ ಸಂತೋಷ ಮತ್ತು ಹೆಮ್ಮೆ ಅನಿಸ್ತಾ ಇದೆ. ಎಲ್ಲ ಅಭಿಮಾನಿಗಳ ಆಶೀರ್ವಾದ ಇರಲಿ. ಈ ಡಿ ಟ್ರೆಂಡ್ ಆಡಿಯೋದಲ್ಲಿ ನನ್ನ ಸಾಂಗ್ ಡಿ ಬಾಸ್ ಡಿ ಬಾಸೇ ದೇವರು, ಇದು ಇದೇ ಗುರುವಾರ ಬೆಳಿಗ್ಗೆ 10:10ಕ್ಕೆ, ಅಂದರೆ 12ನೇ ತಾರೀಕು ಇದೇ ತಿಂಗಳು 10:10ಕ್ಕೆ ರಿಲೀಸ್ ಆಗ್ತಾ ಇದೆ. ಸಮಸ್ತ ಕನ್ನಡಿಗರೆಲ್ಲ ನೋಡಿ, ಡಿ ಬಾಸ್ ಅಭಿಮಾನಿಗಳು ನೋಡಿ. ಈ ಡಿ ಟ್ರೆಂಡ್ ಆಡಿಯೋದಲ್ಲಿ ನಮ್ಮ ಡಿ ಬಾಸ್ಗೆ ಸಂಬಂಧಪಟ್ಟ ಹಾಡುಗಳು ಮಾತ್ರ ಬರ್ತಾ ಇರುತ್ತೆ. ಇದನ್ನು ಎಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರ ಹಾಡುಗಳನ್ನು ಕೇಳ್ತಾ ಇರ್ರಿ. ನನಗೆ ಮೊದಲನೇ ಅವಕಾಶ ಸಿಕ್ಕಿದೆ, ನಿಮ್ಮೆಲ್ಲ ಆಶೀರ್ವಾದ ಇದ್ದರೆ ಖಂಡಿತ ಇದೇ ರೀತಿ ಇನ್ನೂ ಹೆಚ್ಚಿನ ಹಾಡುಗಳನ್ನು ಈ ಡಿ ಟ್ರೆಂಡ್ ಆಡಿಯೋ ಮೂಲಕ ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಈ ಡಿ ಟ್ರೆಂಡ್ ಆಡಿಯೋಗೆ ಆಶೀರ್ವಾದ ಮಾಡಿ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.